ಪ್ರೀತಿಸಿ ಮಗು ಆದ್ಮೇಲೆ ಕೈ ಕೊಟ್ಟಿರುವಂತ ಆರೋಪ ಕೇಳಿಬಂದಿದೆ. ಕೇಸ್ ಹಾಕಿದ್ದಕ್ಕೆ ಸಂತ್ರಸ್ತೆಯನ್ನ ಕೊಲ್ಲೋದಕ್ಕೆ ಪ್ರಯತ್ನವನ್ನ ಪಡಲಾಗಿದೆಯಂತೆ. ಸಂತ್ರಸ್ತೆ ಇದ್ದ ಕೋಣೆಗೆ ಬೆಂಕಿ ಹಚ್ಚಿ ಕೊಲೆಗೆ ಪ್ರಯತ್ನವನ್ನ ಪಡಲಾಯ್ತಾ? ಹಾಗಾದ್ರೆ ದೊಡ್ಡಬಳ್ಳಾಪುರದ ಕರೇನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರೀತಿಸಿ ಮದುವೆ ಎಲ್ಲ ಆದ್ಮೇಲೆ ತನ್ನ ಕೈ ಕೊಟ್ಟಿರುವಂತ ಆರೋಪ ಕೇಳಿಬಂದಿದೆ. ಕೇಸ್ ಹಾಕಿದ್ದಕ್ಕೆ ಸಂತ್ರಸ್ತೆಯನ್ನ ಕೊಲ್ಲೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಸಂತ್ರಸ್ತೆ ಇದ್ದಂತ ಕೋಣೆಗೆ ಬೆಂಕಿ ಹಚ್ಚಿ ಆಕೆಯ ಕೊಲೆಗೆ ಪ್ರಯತ್ನವನ್ನ ಪಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ದೊಡ್ಡಬಳ್ಳಾಪುರದ ಕರೇನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಜಿಮ್ ಟ್ರೈನರ್ ಗೌತಮ್ ಸಂತ್ರಸ್ತೆ ನಡುವೆ ಪ್ರೀತಿಯಾಗಿದೆ. 8 ವರ್ಷಗಳು ಪ್ರೀತಿಸಿ ವಂಚನೆ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಈಗ ನೋಡಿದ್ರೆ ಯುವತಿಯನ್ನ ನಾನು ಮದುವೆ ಆಗಲ್ಲ ಅಂತ ಗೌತಮ್ ಹೇಳಿದಾನಂತೆ. ಗೌತಮ್ ವಿರುದ್ಧ ಕೇಸನ್ನ ಹಾಕಿದ್ದಾಳೆ ಸಂತ್ರಸ್ತೆ. ರಾಜಿಗೆ ಕರೆದು ಮನೆಯಲ್ಲೇ ಇಟ್ಕೊಂಡಿದ್ದ ಗೌತಮ್. ಗೌತಮ್ ಹಾಗೇನೆ ಆತನ ಕುಟುಂಬಸ್ಥರು ಸಂತ್ರಸ್ತೆಗೆ ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಇನ್ನು ಆಕೆ ಇದ್ದಂತ ಕೋಣೆಗೆ ಬೆಂಕಿ ಹಾಕಿ ಯುವತಿಯನ್ನ ತಳ್ಳೋದಕ್ಕೂ ಪ್ರಯತ್ನ ಪಟ್ಟಿದ್ದಾರೆ, ಆಕೆಯನ್ನ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಇನ್ನು ಮನೆ ಹೊತ್ತಿ ಉರಿಯುವಂತ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ನಮ್ಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಹಲ್ಲೆಗೆ ಒಳಗಾಗಿ ಈಗ ಮಹಿಳೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆಯಾಗಿದೆ. ಕರೇನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಸ್ಥಳೀಯರು ಮೊಬೈಲ್ನಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. ದೃಶ್ಯದಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಲ್ಲ, ಈತನೇ ಜಿಮ್ ಟ್ರೈನರ್ ಗೌತಮ್ ಅಂತ. 8 ವರ್ಷಗಳಿಂದ ಯುವತಿ ಮತ್ತೆ ಆ ಗೌತಮ್ ಪರಸ್ಪರ ಪ್ರೀತಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಮಗು ಎಲ್ಲ ಆದ್ಮೇಲೆ ಈಗ ಮದುವೆ ಬೇಡ ಅಂತ ಆತ ಏನೋ ಗಲಾಟೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಪೊಲೀಸ್ ಸ್ಟೇಷನ್ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಆಕೆ. ರಾಜಿ ಮಾಡ್ಕೊಳ್ತೀನಿ ಬಾ ಅಂತ ಮನೆ ಕರ್ಕೊಂಡು ಹೋಗಿದಾರಂತೆ. ಮನೆ ಕರ್ಕೊಂಡು ಹೋದ್ಮೇಲೆ ಗೌತಮ್ ಮತ್ತೆ ಆತನ ಫ್ಯಾಮಿಲಿಯವರು ಆ ಯುವತಿಗೆ, ಸಂತ್ರಸ್ತೆಗೆ ಸಾಕಷ್ಟು ಕಿರುಕುಳ ಕೊಟ್ಟಿದ್ದಾರೆ, ಆಕೆಯನ್ನ ಕೊಲ್ಲೋದಕ್ಕೂ ಪ್ರಯತ್ನ ಪಟ್ಟಿದ್ದಾರೆ ಅಂತ ಗಂಭೀರ ಆರೋಪ ಕೇಳಿಬಂದಿದೆ.
ಮನೆಗೆ ಕರ್ಕೊಂಡು ಹೋದ್ಮೇಲೆ 20 ದಿನದಿಂದ, ಮನೆಗೆ ಕರ್ಕೊಂಡು ಹೋದ್ಮೇಲೆ 20 ದಿನದಿಂದ ನಾನು ಮಗು ಊಟ ತಿಂಡಿ ಏನೂ ತಿಂದಂಗೆ ಅವ್ರ ಮನೆಗೆ ಇದ್ವಿ. ತುಂಬ ಹಿಂಸೆ ಕೊಟ್ಬಿಟ್ರು. ಆಮೇಲೆ ನನಗೆ ಡೈಲಿ ಟಾರ್ಚರ್ ಇಡ್ತಾಯಿದ್ರು. ಇನ್ನು ನಾನು ಆಚೆ ಬಂದು ಫೇಸ್ ಮಾಡಿದ್ರೆ ಇಲ್ಲಿ ಸಾಯಿಸ್ಬಿಡ್ತೀವಿ ಮಾಡ್ತೀವಿ ಅಂತೆಲ್ಲ ಬೆದರಿಕೆ ಹಾಕ್ತಾಯಿದ್ರು. ನಿನ್ನೆ ನನ್ನ ಹಿಡ್ಕೊಂಡು ನಮ್ಮ ಅತ್ತೆ, ನಾದಿನಿ, ನಾದಿನಿ ಗಂಡ ರಮೇಶು, ಲಾವಣ್ಯ, ನಮ್ಮ ಅತ್ತೆ ಎಲ್ಲ ಹಿಡ್ಕೊಂಡು ನನಗೆ ಚೆನ್ನಾಗಿ ಹೊಡೆದ್ಬಿಟ್ರು ಮನೆಯಲ್ಲೇ. 112 ಕಾಲ್ ಮಾಡಿದ್ಮೇಲೆ ಪೊಲೀಸವ್ರು ಬಂದು ರಾಜಿ ಮಾಡಿಬಿಟ್ಟು ಹೋದರು. ನೀವು ಬಂದು FIR ಮಾಡಿಸಿ ಸ್ಟೇಷನಲ್ಲಿ ಏನೂ ಮಾಡ್ಕೊಬೇಡಿ ಅಂತೆಲ್ಲ ಹೇಳಿ ಹೋದರು. ಇದಾದ ನಂತರ ಒಂದು 3 ಅವರ್ಸ್ ಆದಮೇಲೆ ಮನೇಲೇ ನಾನು ಇದ್ದೆ. ನಮ್ಮ ನಾದಿನಿ, ನಾದಿನಿ ಗಂಡ, ನಮ್ಮ ಅತ್ತೆ ಎಲ್ಲ ಸೇರಿಕೊಂಡು ನನ್ನ ಪಾಡಿಗೆ ನಾನು ಕೂತಿದ್ದೆ. ಮತ್ತೆ ಮನೇಲಿ ಫುಲ್ಲು ಹೊಗೆ ಸ್ಟಾರ್ಟ್ ಆಗಿಬಿಡ್ತು. ಇವ್ರೇನು ಮಾಡಿಬಿಟ್ರು, ನನ್ನ ಎಳ್ಕೊಂಡು ಬೆಂಕಿಗೆ ಹಾಕೋಕ್ಕೆ ಹೊರ್ಟೋದ್ರು. ಮಗುನ ಎಲ್ಲ ಎಳ್ಕೊಂಡು ಬೆಂಕಿಗೆ ಹಾಕೋಕ್ಕೆ ಹೋದರು. ನಾನು ಚೆನ್ನಾಗಿ ಹೊಡೆದ್ಬಿಟ್ರು ನೋಡಿ. ನನಗೆ ಇಲ್ಲೆಲ್ಲ ಫುಲ್ಲೆಲ್ಲ ಬಾಡಿಗೆಲ್ಲ ಪೇಯ್ನ್ ಆಗೋಗಿದೆ, ಎಲ್ಲ ಚಾಕುವಲ್ಲೆಲ್ಲ ಇದು ಮಾಡಿದರು.
ಮತ್ತೆ ವಿಷಯ ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ದತ್ತಾತ್ರೇಯ. ದತ್ತಾತ್ರೇಯ, 8 ವರ್ಷಗಳಿಂದ ಪರಸ್ಪರ ಪ್ರೀತಿ ಮಾಡಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಇದೆ. ಮಗು ಯಾವಾಗ ಆಗಿದ್ದಂತೆ, ಮದುವೆ ಆಗ್ಬೇಕು ಅಂತ ಹೇಳಿ ಆಕೆ ಕೇಳಿದಾಗ ಗೌತಮ್ ಏನ್ ಹೇಳದ್ನಂತೆ, ಮತ್ತೆ ಈ ಬೆಂಕಿ ಹಚ್ಚಿದ ಪ್ರಕರಣ ಏನಿದು ದತ್ತಾತ್ರೇಯ?
ಎಸ್ ಶರ್ಮಿತಾ ಶೆಟ್ಟಿ, ಏನೋ ಕಳೆದ 8 ವರ್ಷಗಳ ಹಿಂದೆ ಅಂದ್ರೆ ಈತ ಗೌತಮ ಈತ ಇರ್ತಾನೆ, ಇವನು ಜಿಮ್ ಟ್ರೈನರ್ ಆಗಿರ್ತಾನೆ. ಅಲ್ಲಿ ಕೂಡ ಈಕೆ ಏನೋ ಲಕ್ಷ್ಮಿ ಕೂಡ ಹೋಗ್ತಾ ಇರ್ತಾಳೆ. ಅವರಿಬ್ಬರ ನಡುವೆ ಪ್ರೀತಿ ಕೂಡ ಆಗ್ತದೆ. ಆ ಸಮಯದಲ್ಲಿ ಏನೋ ಇಬ್ಬರಿಗೂ ಕೂಡ ಸಾಕಷ್ಟು ಮನಸ್ತಾಪಗಳು ಬರ್ತವೆ. ಹಾಗಾಗಿ ಆಕೆ ಗರ್ಭಿಣಿ ಕೂಡ ಆದಂತ ಸಮಯದಲ್ಲಿ ಆತ ನಾನು ಆ ಮದುವೆಗೆ ಒಪ್ಪೋದಿಲ್ಲ. ಹಾಗಾಗಿ ಆಕೆ ಏನು ರೇಪ್ ಕೇಸನ್ನು ಕೂಡ ಕೊಟ್ಟಿರ್ತಾಳೆ. ಆ ಪ್ರಕರಣ ಕೂಡ ಈಗಾಗಲೇ ಕೋರ್ಟ್ನಲ್ಲೂ ಕೂಡ ಇರುವಂತದ್ದು. ಪ್ರಮುಖವಾಗಿ ರೇಪ್ ಕೇಸ್ನಲ್ಲಿ ಅಂದ್ರೆ DNA test ಕೂಡ ಆಗ್ತದೆ. ಆ DNA test ನಲ್ಲಿ ಇವರಿಬ್ಬರು ಸಂಬಂಧ ಇರುವಂತದ್ದು ಬೆಳಕಿಗೂ ಕೂಡ ಬರ್ತದೆ. ಹಾಗಾಗಿ ಈಕೆ ಏನೋ ಸಾಕಷ್ಟು ಕಾನೂನು ಹೋರಾಟಕ್ಕೆ ಮುಂದಾಗ್ತಾಳೆ. ಆದ್ರೆ ಕಳೆದ 2 ತಿಂಗಳ ಹಿಂದೆ ಇದೇ ವಿಚಾರವಾಗಿ ಏನು ರಾಜಿ ಸಂಧಾನಕ್ಕೆ ಏನೋ ಆತ ಕರೀತಾನೆ ಗೌತಮ್. ಹಾಗಾಗಿ ಆಕೆ 2 ತಿಂಗಳಿಂದಲೂ ಕೂಡ ಆತನ ಜೊತೆ ಇರ್ತಾಳೆ. ಆದ್ರೆ ಅವನು ಯಾವುದೇ ರೀತಿಯ ಮಗುಗೆ ಮತ್ತೆ ಈಕೆಗೆ ಸರಿಯಾಗಿ ನೋಡ್ಕೊಂತಿರಲ್ಲ. ಊಟ ಸಮಸ್ಯೆ ಮತ್ತೆ ಸಾಕಷ್ಟು ಮಾನಸಿಕ ಹಿಂಸೆಯನ್ನ ಕೊಡ್ತಿರ್ತಾನೆ. ಹಾಗಾಗಿ ಆಕೆ ಮತ್ತೆ ಏನೋ
ರಾಜಿ ಎಲ್ಲ ಆದ್ಮೇಲೆ ಮದುವೆ ಆಗಿತ್ತಾ ಇಲ್ವಾ ದತ್ತಾತ್ರೇಯ? ಆಮೇಲೆ ಆ ಯುವತಿ ಪೋಷಕರು ಈ ಪ್ರಕರಣದ ಬಗ್ಗೆ ಏನ್ ಹೇಳ್ತಾರೆ?
ಯುವತಿ ಕಡೆಯಿಂದ ಈ ಆಂಗಲ್ ಆದ್ರೆ ಮತ್ತೆ ಯುವಕ ಹೇಳುವಂತ ಕಥೆನೇ ಬೇರೆ ಇರುವಂತದ್ದು. ನಾನು ಆಕೆಯನ್ನ ಮದುವೆನೇ ಆಗಿಲ್ಲ, ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇದ್ವಿ. ಆಕೆ ಏನೋ ನಾನು ಮದುವೆ ಆಗಿದ್ದೀನಿ ಅನ್ನೋದಾದ್ರೆ ಯಾವ್ದಾದ್ರು ಒಂದು ಎವಿಡೆನ್ಸ್ ಕೊಡ್ಲಿ. ಹೌದು, ನನ್ನ ಮೇಲೆ ರೇಪ್ ಕೇಸ್ ಹಾಕಿದಾಳೆ, ರೇಪ್ ಕೇಸ್ ಕಾನೂನಾತ್ಮಕವಾಗಿ ಏನಿದೆ ಅದು ಹೋರಾಟ ಮಾಡ್ತೀನಿ. ನಾನು ಯಾವುದೇ ರೀತಿಯ ಅಂದ್ರೆ ಹಿಂದೂ ಸಂಪ್ರದಾಯದ ಪ್ರಕಾರ ನಾನು ಮದುವೆ ಆಗಿಲ್ಲ ಅನ್ನೋಂತ ಮಾತನ್ನ ಈಗ ಗೌತಮ್ ಹೇಳ್ತಿರುವಂತದ್ದು. ಆಕೆ ಈಗ ಮನೆಗೆ ಬಂದು ಗಲಾಟೆ ಮಾಡಿದ್ದು, ಆಕೆ ಮನೆಗೆ ಬೆಂಕಿ ಇಟ್ಟಿರುವಂತದ್ದು ಅನ್ನೋಂಥ ಆರೋಪವನ್ನು ಸಹ ಆತ ಮಾಡ್ತಾ ಇರುವಂತದ್ದು. ಆದ್ರೆ ಈಕೆ ನನಗೆ ಸಾಕಷ್ಟು ಗಲಾಟೆ ಮಾಡಿದ್ರು, ಹೊಡೆದಾಟ ಮಾಡಿದ್ರು, ನಾನು ಒಂದು ಬಾತ್ರೂಮ್ ನಲ್ಲಿ ಅವಿದ್ಕೊಳ್ತಿದ್ದೆ, ನಾನು ಯಾವುದೇ ಕಾರಣಕ್ಕೂ ಮನೆಗೆ ಬೆಂಕಿ ಇಟ್ಟಲ್ಲ, ನಾನೇ ಒಳಗಡೆ ಜೀವ ರಕ್ಷಣೆ ಮಾಡ್ಕೊಂತಿರುವಂತ ಸಮಯದಲ್ಲಿ ಈಗ ಬೆಂಕಿ ಬಿದ್ದಿರುವಂತದ್ದು. ಅವ್ರದ್ದು ನಮ್ಮಿಂದ ಈ ಪ್ರಕರಣ ತಪ್ಪಿಸ್ಕೊಳ್ಳಲು ಈ ರೀತಿ ನನ್ನ ಮೇಲೆ ಆರೋಪವನ್ನು ಹೊರಿಸ್ತಾ ಇದಾರ ಅಂತ ಆರೋಪವನ್ನು ಸಹ ಈಗ ಮಾಡ್ತಾ ಇರುವಂತದ್ದು ಶರ್ಮಿತಾ ಶೆಟ್ಟಿ.
ತುಂಬಾ ಗೊಂದಲ ಇದೆ ಅಂತ ಅನ್ಸ್ತಾ ಇದೆ ಈ ಪ್ರಕರಣದಲ್ಲಿ. ಈಗ ಪೊಲೀಸರು ಏನ್ ಹೇಳ್ತಾ ಇದ್ದಾರೆ ಈಗ ಬೆಂಕಿ ಹಚ್ಚಿರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? ಹೊಸದಾಗಿ ಏನಾದ್ರೂ ಕಂಪ್ಲೇಂಟ್ ಆಗಿದೆಯಾ ಈ ಬಗ್ಗೆ, ಕೊಲೆ ಯತ್ನ ಅಂತ ಹೇಳಿ?
ಸದ್ಯ ಈಗ ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಪ್ರಕರಣವನ್ನ ದಾಖಲೆ ಮಾಡ್ಕೊಂಡಿರುವಂತದ್ದು. ಪೊಲೀಸರು ಕೂಡ ಈಗಾಗಲೇ ಸ್ಥಳ ಮಹಜರನ್ನು ಸಹ ಮಾಡ್ತಾ ಇರುವಂತದ್ದು. ಆರೋಪ ಪ್ರತ್ಯಾರೋಪ ಇರೋದ್ರಿಂದ ಈಗ ಸಾಕಷ್ಟು ಏನು ತನಿಖೆಯನ್ನು ಸಹ ಈಗ ಪೊಲೀಸ್ ಇಲಾಖೆ ಮಾಡ್ತಾ ಇರುವಂತದ್ದು. ಕೆಲವೊಂದು ಅಂದ್ರೆ ಹಳೆ ಪ್ರಕರಣ ಆಗಿರೋದ್ರಿಂದ ಸಾಕಷ್ಟು ಏನು ಸಾಕ್ಷ್ಯಾಧಾರಗಳನ್ನು ಕೂಡ ಈಗ ಪೊಲೀಸರು ಕಲೆ ಹಾಕ್ತಿರುವಂತದ್ದು ಶರ್ಮಿತಾ ಶೆಟ್ಟಿ.
ಈಗ ನೀವೇ ಹೇಳಿದ್ರಿ ಕೋರ್ಟಲ್ಲಿ ಸುಮಾರು ವರ್ಷಗಳಿಂದ ಈ ಕೇಸ್ ನಡೀತಾ ಇತ್ತು, DNA test ಎಲ್ಲ ಮಾಡಿಸಿದ್ರು, ಮತ್ತೆ ಇವರಿಬ್ಬರಿಗೂ ರಿಲೇಶನ್ಶಿಪ್ ಇರೋದೆಲ್ಲ ಕೋರ್ಟಲ್ಲೇ ಪ್ರೂವ್ ಆಗಿತ್ತು ಅಂತ. ಅವಾಗ ಕೋರ್ಟ್ ಏನು ಆದೇಶ ಕೊಟ್ಟಿತ್ತು?
ಸದ್ಯಕ್ಕೆ ಈಗ ಕೋರ್ಟು ಅಂದ್ರೆ ಎವಿಡೆನ್ಸ್ ನಡೀತಾ ಇರುವಂತದ್ದು, ಆತ ಬೇಲ್ನಲ್ಲಿ ಹೊರ ಬಂದಿರುವಂತದ್ದು, DNA ಪರೀಕ್ಷೆ ಟೆಸ್ಟ್ ನ ಪರೀಕ್ಷೆ ಬಂದಿರುವಂತ ಹಿನ್ನೆಲೆಯಲ್ಲಿ ಅದ DNA ಮಾತ್ರ ಟೆಸ್ಟ್ ರಿಪೋರ್ಟ್ ಆಗಿರುವಂತದ್ದು. ಅಂದ್ರೆ ಈಕೆ ರೇಪ್ ಕೇಸ್ ಹಾಕಿರೋದ್ರಿಂದ ಇನ್ನು ಎವಿಡೆನ್ಸ್ ನಡೀತಾ ಇರುವಂತದ್ದು. ಹಾಗಾಗಿ ಈತ ಬೇಲ್ ಮೇಲೆ ಬಂದಿರುವಂತ ಸಮಯದಲ್ಲಿ ಈತ ಈಗ ಮನೆಗೆ ಬಂದು ಮತ್ತೊಂದು ಮದುವೆ ಆಗಿದ್ದಾಳೆ ಅಂತ ಅನ್ನೋ ಆರೋಪ ಕೂಡ ಇರುವಂತದ್ದು. ಹಾಗಾಗಿ ಆ ವಿಚಾರಕ್ಕೆ ಈಗ ಮೊದಲು ಇರುವಂತ ಸಂತ್ರಸ್ತೆ ಈಗ ಹೋಗಿ ಮನೆಗೆ ಹೋಗಿ ಗಲಾಟೆ ಮಾಡಿರುವಂತದ್ದು. ನನಗೆ ತಿಳಿದನೆ ನೀನು ಯಾಕೆ ಮದುವೆ ಆದೆ, ನಂದು ಇನ್ನು ಕೋರ್ಟ್ ಅಲ್ಲಿ ಈ ಪ್ರಕರಣ ಇನ್ನೂ ನಡೀತಾ ಇದೆ, ನೀನು ಆ ಸಮಯದಲ್ಲಿ ಮತ್ತೊಂದು ಮದುವೆ ಆಗಿ ಆಕೆಗೂ ಕೂಡ ಒಂದು ಮಗು ಆಗಿರುವಂತದ್ದು. ಆ ವಿಚಾರವಾಗಿ ಅಂದ್ರೆ ಡೆಲಿವರಿಗೆ ಕರ್ಕೊಂಡು ಹೋಗಿ ಬರುವಂತ ಸಮಯದಲ್ಲಿ ಈಕೆಗೆ ಗೊತ್ತಾಗಿದೆ. ಹಾಗಾಗಿ ಆಕೆ ಮನೆಯ ಬಳಿ ಹೋಗಿ ಗಲಾಟೆ ಮಾಡಿರುವಂತದ್ದು Shanmita Shetty.
Fine, thank you Dattatreya ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.